ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನು ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು.
ಇದ್ರದ್ದು PDF ಬರುತ್ತೆ ನಿಮಗೆ. ಓಕೆ, ಸೊ ಇಲ್ಲಿ ನೋಡಿ, rule number JIV, rule number ಒಂದೇನೆ ಆ್ಯಕ್ಚುಲಿ, ಇದನ್ನೇ 3-4 ರೂಲ್ ಅಂತಲೂ ಹೇಳ್ಬೋದು. JI ಆಯಿತು, V. ಈಗ ನಾವು ಇದರಲ್ಲಿ V ನೋಡೋಣ. ವಿದು ಸೌಂಡ್ ಏನು? ಉವ್. ಆಯ್ತು, ಹಾಗಾದರೆ ವ್ ಬರೋದೇ ಇಲ್ವಾ? ವ್ ಅಂತ ಬರುತ್ತೆ. ಈಗ ಡ್ರೈವ್, 12, ಗಿವ್, ಗೇವ್ ಎಲ್ಲ ವ ಬರುತ್ತೆ, ವ ಸೌಂಡ್ ಬರುತ್ತೆ. ಆದರೆ ನಾವೇನು ಮಾಡಬೇಕು ಅಂದರೆ ಎಂಡ್ ಆಗೋದಿಲ್ಲ, ವಿ ಸೌಂಡ್ ಇದೆ, ಬಟ್ ನಾವು ಇ ಹಾಕ್ಕೋಬೇಕು, ಜೊತೆಗೆ ಇ ಹಾಕ್ಕೋಬೇಕು, which is called silent E. ಅದಕ್ಕೆ ನಾವು ಸೈಲೆಂಟ್ ಇ ಅಂತ ಹೇಳ್ತೀವಿ. ಸೊ ಯಾವುದೇ ಪದ ಈ ಶಬ್ದದಲ್ಲಿ ಎಂಡ್ ಆಯಿತು ಅಂದರೆ ನೀವು ಹಾಗೆ ವಿ ಎಲ್ಲ ಬಿಟ್ಬಿಡೋಂಗಿಲ್ಲ. ಈಗ ಉದಾಹರಣೆಗೆ ಎಕ್ಸಾಂಪಲ್, ಲವ್, ಪ್ರೀತಿ, ರೈಟ್?
ಡವ್ ಅಥವಾ ಡೋವ್, ಡವ್ ಅಥವಾ ಡೋವ್, ರೈಟ್? ಗಿವ್. ಇದನ್ನು ಇಂಗ್ಲೀಷಲ್ಲಿ ಬರಿಬೇಕಂತ ಹೇಳಿದ್ರೆ love, LOV, dove, DOV, give, GIV, GIV give ಆಯ್ತಲ್ವಾ ಫೋನಿಕ್ಸ್ ಪ್ರಕಾರ? ಜಿ ಗ ಇ ವ್ ಗಿವ್, ಡ ಅ ವ್ ಡವ್, ಲ್ ಅ ವ್ ಲವ್. ಈಗ ಫೋನಿಕ್ಸ್ ಪ್ರಕಾರ ಅದು ಓಕೆ ಇರ್ಬೋದು, ಬಟ್ ರೂಲ್ಸ್ ಪ್ರಕಾರ ಏನು? ವಿ ಅಲ್ಲಿ ಎಂಡ್ ಆಗಲ್ಲ, ವಿ ಅಲ್ಲಿ ಎಂಡ್ ಆಗಲ್ಲ.
E ಹಾಕು.
ಹಾಗಾಗಿ ನಾವು ಒಂದು ಸೈಲೆಂಟ್ ಇ ಹಾಕಬೇಕಲ್ಲಿ. ಸೈಲೆಂಟ್ ಅದು, ಅಲ್ಲಿ ನೀವು ಸೌಂಡ್ ಮಾಡೋಂಗಿಲ್ಲ ಅದನ್ನು. ಲವೇ ಅಂತ ಹೇಳಂಗಿಲ್ಲ, ಇದು ಡವೇ ಅಂತ ಹೇಳಂಗಿಲ್ಲ, ಗಿವೆ ಅಂತ ಹೇಳಂಗಿಲ್ಲ. Love, dove, give. Okay, rule ಆಗಿದೆ ಅಷ್ಟೆ. ಯಾಕೆ ಕನ್ಫ್ಯೂಷನ್ ಕ್ರಿಯೇಟ್ ಆಗಬಾರ್ದು ಅಂತ ಹಾಕಿದ್ದಾರೆ. ಯಾಕೆಂದರೆ GIV ಆದಮೇಲೆ ಅದು ಅರ್ಧ ಬರೆದಿದ್ದಾರೆ ಅಂತ ಅನ್ಕೋಬಾರ್ದು, ಫುಲ್ ಕಂಪ್ಲೀಟ್ ಆಗಿದೆ. GIVE ಅದು ಹಾಂ ಅದು ಗಿವ್. ನೀವು GIV ಅಂತ ಬರೆದ್ಬಿಟ್ರೆ ಮುಂದೇನೋ ಬಿಟ್ಟಿದ್ದಾರೆ ಅಂತ ಅನ್ಕೋತಾರೆ. ಯಾಕೆಂದರೆ GIVING ಆಗ್ಬೋದು, ಗಿವಿಂಗ್ ಆಗ್ಬೋದು, GIVEN ಆಗ್ಬೋದು, ಗಿವನ್ ಆಗ್ಬೋದು, ಅಥವಾ GIVES gives ಆಗ್ಬೋದು. ಅದು ಅರ್ಧ ಬರ್ದಿದ್ದೀರಾ ಅಂತ ಅನಿಸುತ್ತೆ ಅಲ್ವಾ? ಹಾಗಾಗಿ ಅಂತಲ್ಲ, ಅದಕ್ಕೆ ಸಪ್ರೇಟಾಗಿ ಏನಾದರೂ ಇರುತ್ತೆ, ರೀಸನ್ ಇರುತ್ತೆ. ರೀಸನ್ ಯಾಕೆ ಅಂತ ಹೇಳಿದ್ರೆ VE ಅಲ್ಲ, ಸಾರಿ, ವಿ ಅಲ್ಲಿ, so that is the reason, like rule, there is a rule, so rule is the reason. Okay, ರೂಲೇ ಕಾರಣ ಅದಕ್ಕೆ. ಇದು ಯಾಕೆಂದರೆ ಬೇರೆ ಭಾಷೆಗಳಲ್ಲಿ ವಿ ಅನ್ನೋದನ್ನು ಯೂಸ್ ಮಾಡ್ತಾರೆ, ಹಾಗಾಗಿ ಇಂಗ್ಲೀಷಲ್ಲಿ ಅದನ್ನು ವಿ ಅಲ್ಲಿ ಕೊನೆಗೊಳಿಸೋದಿಲ್ಲ, ಟು ಮೇಕ್ ಅ ಡಿಫರೆನ್ಸ್. ಅರ್ಥ ಆಯ್ತಾ? ಗೊತ್ತಾಯ್ತಲ್ವಾ? ವಿ ಅಲ್ಲಿ ಎಂಡ್ ಆಗಲ್ಲ. ಹಾಗಾದರೆ ವಿ ಸೌಂಡ್ ಬರೋದಿಲ್ವಾ? ಸೌಂಡ್ ಬರುತ್ತೆ, ವಿ ಸೌಂಡ್ ಬರುತ್ತೆ. ನಾನು ಹೇಳಿದ್ನಲ್ಲ, ಗಿವ್, ಡವ್, ಲವ್ ಸೌಂಡ್ ಬರುತ್ತೆ, ವಿ ಅಲ್ಲಿ ಕೊನೆಗೊಳ್ಳಲ್ಲ. ಅದಕ್ಕೆ ಒಂದು ಸೈಲೆಂಟ್ ಅಕ್ಷರ ಹಾಕೋಬೇಕು, which is E. ಇದು ಹ್ಯಾವ್, ಇದು ಕೇವ್, ಇದು ಸೇವ್, ಇದು ಗೇವ್, ರೈಟ್? ಇದು ಗಿವ್, ಇದು ವೇವ್, ಇದು ಅಬಾವ್.
ಸೌಂಡ್ ಇದೆ ಇಲ್ಲಿ ಅಬ್ಬಾವ್, ಇಲ್ಲಿ ನಾವು ವ ಹಾಕ್ಕೋಬೇಕು. ಅಬಾವ್, ಅಬಾವ್, ಅಬೌ ಅಲ್ಲ, ಬೌ ಅಲ್ಲ, ಅಬಾವ್, ವಕಾರ ಬರಬೇಕು. Above. Drive, drive, dive, five, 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 five ಅಲ್ಲಿ ವಕಾರ ಬರಬೇಕು. ಬರೀ ಫೈ ಅಂತ ಹೇಳೋದಲ್ಲ. 1 2 3 4 5 ಅಲ್ಲ, 1 2 3 4 5 5. ಓಕೆ, ಹಾಗೆ 12, 12 ಇದೆಯಾ? ಎಲ್ಲಿದೆ ನೋಡಿ, 12, 12, ವಿ ಇದೆ, 12 ಅಲ್ಲ 12. ಇದು ಲಿವ್ ಅಥವಾ live, olive, prove, shove, stove, move, valve, sleeve, active, achieve. ಎಲ್ಲ ವಿ, I mean ವ ಸೌಂಡ್ ಇದೆ, ಬಟ್ ವಿ ಅಲ್ಲಿ ವಿ ಇದೆ, ವಿ ಅಲ್ಲಿ ಎಂಡ್ ಆಗ್ತಾ ಇಲ್ಲ. ಓಕೆ, ಈಗ ಉದಾಹರಣೆಗೆ ಟಿನ್, ಟಿನ್ ಅನ್ನೋ ಪದ ಇದೆ. ಇದು ಯಾವ ಅಕ್ಷರದಲ್ಲಿ ಎಂಡ್ ಆಗ್ತಾ ಇದೆ? ಎನ್ನಲ್ಲಿ ಎಂಡ್ ಆಗ್ತಾ ಇದೆ. ಕೊನೆಯಲ್ಲಿರೋ ಶಬ್ದ ಏನು? ನ್. ಸೊ ಎನ್ನಲ್ಲೇ ಎಂಡ್ ಆಗ್ತಾ ಇದೆ, ಕೊನೆಯಲ್ಲಿರೋ ಅಕ್ಷರನೂ ಎನ್, ರೈಟ್? ಬಟ್ ಇಲ್ಲಿ ವ ಅಲ್ಲಿ ಎಂಡ್ ಆಗುತ್ತೆ, ಬಟ್ ಕೊನೆ ಅಕ್ಷರ ಯಾವುದು? ಇ. ಅದ್ಯಾಕೆ ಹಾಕ್ಕೊಂಡಿದ್ದೀವಿ? ಯಾಕೆಂದರೆ ವಿ ಅಲ್ಲಿ ಅಕ್ಷರ, ವಿ ಅಕ್ಷರದಲ್ಲಿ ಪದ ಕೊನೆಗೊಳ್ಳೋ ಹಾಗೆ ಇಲ್ಲ ಅಂತ ರೂಲ್ ಇದೆ. ಇದಕ್ಕೂ ಎಕ್ಸೆಪ್ಷನ್ಸ್ ಇಲ್ಲ, ಯಾವುದೇ ಪದದಲ್ಲಿ ಬರೋದಿಲ್ಲ. ಕಾಮನ್ ಪದದಲ್ಲಿ ಯಾವುದ್ರಲ್ಲೂ ಬರೋದಿಲ್ಲ. ನೀವು ಈ ಹಾಕಲೇಬೇಕು, ವ ಅಂತ ಹೇಳಿದ್ರೆ ಈ ಹಾಕಲೇಬೇಕು ನೀವು. ಓಕೆ, ಸೊ ಹಾಗಾದರೆ ಡಬ್ಲ್ಯೂ, ಈಗ ವ ಅನ್ನಕ್ಕೆ ಡಬ್ಲ್ಯೂನು ಹೇಳ್ತೀವಲ್ವ ನಾವು? ಡಬ್ಲ್ಯೂ ಬಂದಾಗ ನಾವು ವ ಅಂತ ಹೇಳ್ತೀವಾ? ಎಕ್ಸ್ಕ್ಯೂಸ್ ಮೀ, ಡಬ್ಲ್ಯೂ ಬಂದಾಗ, ಎಕ್ಸ್ಕ್ಯೂಸ್ ಮೀ, ಡಬ್ಲ್ಯೂ ಬಂದಾಗ ವ ಹೇಳ್ತೀವಿ. ಎಲ್ಲಿ? ಫಸ್ಟಿಗೆ ಹೇಳ್ತೀವಿ, ಮಧ್ಯದಲ್ಲಿ ಹೇಳ್ತೀವಿ, ಕೊನೆಯಲ್ಲಿ ಹೇಳ್ತೀವಾ? ಇಲ್ಲ. ಕೊನೆಯಲ್ಲಿ ಡಬ್ಲ್ಯೂ ಬಂದಾಗ ಇ ಡಬ್ಲ್ಯೂ, ಉ ಅಥವಾ ಯು, ಎ ಡಬ್ಲ್ಯೂ, ಆ, ಸಾ, ರಾ, ಪ, ಇವೆಲ್ಲ ಫೋನೋಗ್ರಾಮ್ಸ್ ನಿಮಗೆ, ರೈಟ್? ಸೊ ಡಬ್ಲ್ಯೂನ ಬಿಟ್ಬಿಡಿ, ಡಬ್ಲ್ಯೂನ ಇದರಲ್ಲಿ ಎಳಿಬಾರ್ದು, ಯಾಕೆಂದರೆ ವ ಡಬ್ಲ್ಯೂ ಅಲ್ಲಿ ವ ಬರುತ್ತಲ್ವಾ ಅಂತ ಅದನ್ನು ಮತ್ತೆ ಇದು ಮಾಡಬಾರ್ದು, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಓಕೆ, ಅರ್ಥ ಆಯ್ತಲ್ಲ? ಈಗ JIV, JIV ಗೊತ್ತಾಯ್ತಲ್ವಾ? 1 ಮಿನಿಟ್, ಇದು ಯಾವುದು ಇದಾಯ್ತಲ್ವಾ? ವಿ ಆಯ್ತಲ್ವಾ? ಯು ಯು ನೋಡಿ. Okay, so again rule number 1ನೇ ಇದು. ರೂಲ್ ನಂಬರ್ 1ನಲ್ಲೇ ನಾವು ಜೆ ಆಯಿತು, ಜೆ ಆಯಿತು, ಐ ಆಯಿತು, ವಿ ಆಯಿತು, ಈಗ ಯು ತಗೊಳ್ಳೋದು. ಓಕೆ, ಸೊ ಅಂದರೆ ಯಾವ ಇಂಗ್ಲೀಷಲ್ಲಿ ಪದಗಳು ಯು ಅಲ್ಲಿ ಎಂಡ್ ಆಗಲ್ಲ, ಯು ಅಲ್ಲಿ ಎಂಡ್ ಆಗಲ್ಲ. ಎಕ್ಸೆಪ್ಷನ್ಸ್ ಇದೆ, ಇದರಲ್ಲಿ ಎಕ್ಸೆಪ್ಷನ್ಸ್ ಇದೆ, ಅದನ್ನು ಆಮೇಲೆ ಹೇಳ್ತೀನಿ ನಾನು. ಈಗ ಯು ಅಲ್ಲಿ ಎಂಡ್ ಆಗಲ್ಲ. ಯು ಅಲ್ಲಿ ಎಂಡ್ ಆಗೋದ್ರ ಬದಲು ಅದು ಯು, ಯು ಅನ್ನೋ ಅಕ್ಷರ ಇದೆಯಲ್ವಾ, A E I O U, long vowel, U ಸೌಂಡಲ್ಲಿ end ಆಗುತ್ತೆ ಅಥವಾ ಊ ಸೌಂಡಲ್ಲಿ ಎಂಡ್ ಆಗುತ್ತೆ. ಯು ಯು ಅಂತ ಎಂಡ್ ಆಗ್ಬೋದು ಅಥವಾ ಊ ಅಂತ ಎಂಡ್ ಆಗ್ಬೋದು. ಆದರೆ ಅಲ್ಲಿ ಯು ಅನ್ನೋ ಅಕ್ಷರ ಹಾಕೋ ಹಾಗೆ ಇಲ್ಲ. ಓಕೆ, ಸೊ ಇಲ್ಲಿ ಕ್ಯೂ ಅಂತ ಇದೆ, ಇದನ್ನು ನಾವು ಕ್ಯೂ ಅಂತ ಓದ್ತೀವಿ, ಇದನ್ನು ಡ್ಯೂ, ಡ್ಯೂ ಅಂತ ಓದ್ತೀವಿ, ಇದನ್ನು ಕ್ಯೂ, ಇದು ಕ್ಯೂ. ಇವೆರಡಕ್ಕೂ ವ್ಯತ್ಯಾಸ ಇದೆ. ಇದು ಬೇರೆ ಮೀನಿಂಗ್, ಇದು ಬೇರೆ ಮೀನಿಂಗ್. ಇದು ಕ್ಯೂ, ಕ್ಯೂ ಅಂದರೆ ಲೈನ್, QUE UE ಅಂದರೆ ಲೈನ್. ಅದು ಲೈನಿಗೆ ಕ್ಯೂನಲ್ಲಿ ಬನ್ನಿ ಅಂತ ಹೇಳಲ್ವಾ, ಅದಕ್ಕೆ ಲೈನ್. ಆ ಲೈನಿಗೆ ಸ್ಪೆಲ್ಲಿಂಗ್ ಬಂದು QUE UE. ಇದು ಬ್ಲೂ, ಬ್ಲೂ, ಕ್ಲೂ, ಎಲ್ಲ ನಿಮಗೆ ಉ ಉ ಸೌಂಡ್ ಇದೆ ನೋಡಿ. ಆಮೇಲೆ ಇದು ಗ್ಲೂ, ಇದು ಟ್ರೂ, ಇದು ಆರ್ಗ್ಯೂ. ಓಕೆ, ಶಬ್ದ ಏನೋ ಊ ಅಂತ ಬರುತ್ತೆ, ಊ ಅಂತ ಬರುತ್ತೆ, ಯು ಅಂತ ಬರುತ್ತೆ, ಆದರೆ ಯು ಅನ್ನೋ ಅಕ್ಷರ ಹಾಕೋ ಹಾಗೆ ಇಲ್ಲ. ರೂಲ್ ಪ್ರಕಾರ ಯು ಅನ್ನೋ ಅಕ್ಷರ ಹಾಕೋ ಹಾಗೆ ಇಲ್ಲ. ಓಕೆ, ಅದ್ರ ಬದಲು ಏನು ಹಾಕಬೇಕು? ಅದ್ರ ಬದಲು ಏನು ಬರುತ್ತೆ? ಒಂದು UE ಬರುತ್ತೆ ಅಥವಾ EW ಬರುತ್ತೆ. ಯು ಅಂತ ಸೌಂಡ್ ಬರುತ್ತೆ, ಊ ಅಂತ ಸೌಂಡ್ ಬರುತ್ತೆ, ಆದರೆ ನೀವೇನು ಮಾಡಬೇಕು? ಯು ಹಾಕೋ ಹಾಗೆ ಇಲ್ಲ. ಅಲ್ಲಿ ಏನು ಹಾಕಬೇಕು? ಅದ್ರ ಬದಲು UE ಹಾಕಬೇಕು ಅಥವಾ EW ಹಾಕಬೇಕು.
ಸೊ UE ಬರುವಂಥದ್ದು ನೋಡಿ, queue, dew, queue, blue, clue, glue, true, argue, issue, venue, value, avenue, few. EW start ಆಯ್ತು ನೋಡಿ, EW. So ಇಲ್ಲಿ ನೋಡಿ, ಅವೆನ್ಯೂ, ಇದು ಫ್ಯೂ, ಯು ಯು, ಎರಡರಲ್ಲಿ ಯು ಯು ಇದೆ, ಆದರೆ ಒಂದರಲ್ಲಿ UE ಇದೆ, ಇನ್ನೊಂದರಲ್ಲಿ EW ಇದೆ. ಓಕೆ, ಇದು ಸ್ಕ್ರೂ. ಇಲ್ಲಿ ಯು ಇದ್ದರೆ, ಇಲ್ಲಿ ಯು ಇದೆ, ಇಲ್ಲಿ ಉ ಇದೆ. ಇದು ನಾನು EW ಕಾಂಬಿನೇಷನಲ್ಲಿ ಬರುವಂತಹ ಫೋನೋಗ್ರಾಮ್ ನಿಮಗೆ ಹೇಳ್ಕೊಟ್ಟಿದ್ದೀನಿ, ಅದರಲ್ಲೇ ಇರುತ್ತಿದ್ದು. UE, I mean EW L ಬರುತ್ತೆ, ಅಥವಾ EW ಬಂದಾಗ ನಿಮಗೆ U L ಬರುತ್ತೆ, EW ಬಂದಾಗ ಉ ಎಲ್ ಬರುತ್ತೆ. ಇಲ್ಲಿ ನೋಡಿ, ಇದು ಫ್ಯೂ, ಇದು ಸ್ಕ್ರೂ, ಇದು ಫ್ಯೂ, ಇಲ್ಲಿ ಯು ಬರುತ್ತೆ. Few, screw, through, brew, grew, cashew. ಇದು ಡ್ಯೂ, ಇದನ್ನು ಡೂ ಅಂತ ಹೇಳಂಗಿಲ್ಲ, ಡ್ಯೂ. ಹಾಗೆ ಇದು ಫ್ಯೂ. ಓಕೆ, ನೆಕ್ಸ್ಟ್ ನೋಡಿ, ಇದು.